ಮಂಡ್ಯದಲ್ಲಿ ಚಿರತೆಯ ಕಾಟ ಆಯ್ತು, ಇದೀಗ ಹುಲಿರಾಯನ ಕಾಟ ಶುರುವಾಗಿದೆ, ವ್ಯಾಘ್ರನ ಕಾಟ ಶುರುವಾಗಿದೆ. ಹೌದು, ಹಾವಳಿ ಜಾಸ್ತಿ ಆಗಿದೆ. ವ್ಯಾಘ್ರನ ಕಂಡು ಬೆಚ್ಚಿ ಬಿದ್ದಿದ್ದಾರೆ ಸಕ್ಕರೆ ನಾಡಿನ ಜನ. ಹುಲಿ ಸಂಚಾರದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮಂಡ್ಯದ ಮಹದೇವಪುರ ಗ್ರಾಮದ ಬಳಿ ನಡೆದಿರೋ ಘಟನೆ ಇದು. ಸ್ಥಳಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ದೌಡಾಯಿಸಿದ್ದಾರೆ. ಹುಲಿ ರಸ್ತೆ ದಾಟುವಾಗಲೂ ಕೂಡ ವಿಡಿಯೋ ಮಾಡಿರೋದು ಸರಿಯಾಗಿದೆ. ಎಸ್, ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ಅಲ್ಲಿ ಒಂದು ಮನೆಯಲ್ಲಿದ್ದಂತಹ ಸಿಸಿಟಿವಿಯಲ್ಲಿ ಅದೇ ಅಲ್ಲೇ ಜಮೀನಿನಲ್ಲಿ ಓಡಾಡ್ತಾ ಇರುವಂತಹ ಒಂದು ದೃಶ್ಯ ಗಮನಿಸ್ತಾ ಇದ್ವಿ. ಹುಲಿ ರಾಜಾರೋಷವಾಗಿ ಆರಾಮಾಗಿ ಓಡಾಡ್ತಾ ಇದೆ. ಅಂದ್ರೆ ಇದು ಹುಲಿ ಅಂತ ಗೊತ್ತೇ ಇಲ್ಲ, ಜನಕ್ಕೆ ಆಚೆ ಬಂದಿಲ್ಲ. ಈ ವಿಡಿಯೋ ನೋಡಿದ ನಂತರದಲ್ಲಿ ಜನ ಬೆಚ್ಚಿ ಬಿದ್ದಿದ್ದಾರೆ, ಸುತ್ತಮುತ್ತ ಹುಲಿ ಇದೆ ಅಂತೇಳಿ. ಹುಲಿ ರಸ್ತೆ ದಾಟುವಾಗಲೂ ಕೂಡ ಒಂದಷ್ಟು ವಿಡಿಯೋವನ್ನ ಮಾಡಿದ್ದಾರೆ ಜನ. ಜಮೀನೊಂದರಲ್ಲಿ ಕಾಣಿಸ್ಕೊಂಡಿದೆ ಇದೀಗ ಹುಲಿ. ಹುಲಿ ಓಡಾಡುವ ದೃಶ್ಯ ಸಿಸಿಟಿವಿಯಲ್ಲಿ ಸರಿಯಾಗಿದೆ. ರಸ್ತೆ ದಾಟುವಾಗಲೂ ಕೂಡ ಬೈಕ್ ಸವಾರರು ಇದನ್ನ ವಿಡಿಯೋ ಮಾಡಿದ್ದಾರೆ. ಅಂದ್ರೆ ಅಪ್ಪಿತಪ್ಪಿ ಒಬ್ಬೊಬ್ಬರೇ ಓಡಾಡುವ ಸಂದರ್ಭದಲ್ಲಿ ಏನ್ ಕತೆ. ಚಿರತೆ ಹಾವಳಿ ಅಂತೂ ಅತಿ ಹೆಚ್ಚಾಗಿದೆ. ಮಂಡ್ಯ, ಚಾಮರಾಜನಗರ ಇಲ್ಲೆಲ್ಲ ಸುತ್ತಮುತ್ತ ಅತಿ ಹೆಚ್ಚು ಚಿರತೆಗಳು ಆಗಾಗ ಕಾಣಿಸ್ಕೊಳ್ತಾ ಇರತ್ತೆ. ಅಷ್ಟೇ ಅಲ್ಲ, ಬಲಿ ಕೂಡ ಆಗ್ತಾ ಇರತ್ತೆ ಚಿರತೆಗೆ. ಏನು ನಾಯಿಗಳ ಬಲಿ ಆಗಿರ್ಬೋದು, ಜಾನುವಾರುಗಳ ಬಲಿ ಆಗಿರ್ಬೋದು. ಸೊ ಇದೀಗ ಹುಲಿ ಕಾಣಿಸ್ಕೊಂಡಿರೋದ್ರಿಂದ ಸ್ವಲ್ಪ ಆತಂಕ ಸಹಜವಾಗಿ ಹೆಚ್ಚಾಗಿದೆ ಗ್ರಾಮಸ್ಥರಲ್ಲಿ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಚಿರತೆ ಕಾಟ ಆಯ್ತು, ಇನ್ನೂ ಮುಗುದಿಲ್ಲ, ಚಿರತೆ ಕಾಟ ಇದ್ದೇ ಇದೆ ಮಂಡ್ಯ, ಚಾಮರಾಜನಗರ ಸುತ್ತಮುತ್ತ. ಇದೀಗ ಹುಲಿಯ ಸಂಚಾರ ಕಂಡು ಜನ ಬೆಚ್ಚಿ ಬೀಳ್ತಾ ಇದ್ದಾರೆ. ನೋಡಿ, ರಸ್ತೆ ದಾಟುವಾಗಲೂ ಹುಲಿ ಕಾಣಿಸ್ಕೊಂಡಿದೆ, ಜಮೀನಲ್ಲಿ ಹುಲಿ ಕಾಣಿಸ್ಕೊಂಡಿದೆ. ಅರಣ್ಯ ಇಲಾಖೆಯವರಿಗೆ ಸುದ್ದಿ ಮುಟ್ಟಿಸಿದ್ದಾರಾ, ಏನ್ ಹೇಳ್ತಾರೆ?
ಎಸ್ ಶಿಲ್ಪ, ಏನು ಸಕ್ಕನಾಡು ಮಂಡ್ಯದಲ್ಲಿ ಈಗಾಗಲೇ ಕೂಡ ಚಿರತೆ ಹಾವಳಿ ಮಿತಿ ಮೀರಿರುವಂತದ್ದು. ಇದರ ನಡುವೆ ಕೂಡ ಈಗ ಮತ್ತೊಂದು ಆತಂಕ ಈ ಭಾಗದ ಜನರು ಮತ್ತೆ ರೈತರಲ್ಲಿ ಮನೆ ಮಾಡಿದೆ. ಯಾಕೆಂದ್ರೆ ಏನು ಚಿರತೆ ಹಾವಳಿ ಜೊತೆ ಇದೀಗ ಹುಲಿ ಪ್ರತ್ಯಕ್ಷ ಆಗಿರುವಂತದ್ದು ಮಂಡ್ಯ ಜಿಲ್ಲೆಯ ಜನರಲ್ಲಿ ಒಂದು ರೀತಿ ಆತಂಕಕ್ಕೆ ಹೆಚ್ಚಿನ ಕಾರಣ ಆಗಿರುವಂತದ್ದು. ಏನಂದ್ರೆ ಈಗ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಏನು ಶೂಟಿಂಗ್ ಮಹಾದೇವಪುರ ಅಂದ್ರೆ ಏನು ಈ ಒಂದು ಮಹಾದೇವಪುರ ಗ್ರಾಮ ಇದೆ. ಈ ಒಂದು ಮಹಾದೇವಪುರ ಗ್ರಾಮ ಹಳ್ಳಿ ಸೊಗಡಿಗೆ ಹೆಸರುವಾಸಿಯಾಗಿರುವಂತದ್ದು. ಹಾಗಾಗಿ ಕೂಡ ಈ ಒಂದು ಸ್ಥಳದಲ್ಲಿ ಸಾಕಷ್ಟು ಚಿತ್ರೀಕರಣಗಳು ಆಗ್ತಾ ಇರುತ್ತೆ. ಚಲನಚಿತ್ರ ಇರ್ಬೋದು ಅಥವಾ ಧಾರಾವಾಹಿಗಳು ಇರ್ಬೋದು. ಇಂತಹ ಚಿತ್ರೀಕರಣ ಆಗುವಂತ ಸ್ಥಳ ಇರುವಂತಹ ಈ ಒಂದು ಗ್ರಾಮದಲ್ಲಿ ಇದೀಗ ಹುಲಿ ಕಾಣಿಸ್ಕೊಂಡಿರುವಂತದ್ದು ಈ ಭಾಗದ ಜನರಲ್ಲಿ ಒಂದು ರೀತಿ ಆತಂಕಕ್ಕೆ ಕಾರಣ ಆಗಿದೆ. ಏನು ಈ ಒಂದು ಗ್ರಾಮದ ಜಮೀನೊಂದರಲ್ಲಿ ಈ ಒಂದು ಏನು ಹುಲಿ ಓಡಾಡಿರುವಂತಹ ಚಲನವಲನ ದೃಶ್ಯ ಈಗ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜೊತೆಗೆ ಬೈಕ್ ಸವಾರರು ಕೂಡ ಹೋಗುವಂತ ಸಂದರ್ಭದಲ್ಲಿ ಆ ಹುಲಿಯ ಚಿತ್ರವನ್ನ ಸೆರೆ ಹಿಡಿದು ಈಗ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನ ಹಂಚಿಕೊಂಡಿದ್ದಾರೆ. ಹೀಗಾಗಿ ಇದು ಏನೀಗ ಹುಲಿ ಕಾಣಿಸ್ಕೊಂಡಿರುವಂತ ಸುದ್ದಿ ಈಗ ಆ ಒಂದು ಭಾಗದ ಜನರಲ್ಲಿ ಒಂದು ರೀತಿ ಸ್ಪ್ರೆಡ್ ಆಗಿರುವ ಕಾರಣ ಆ ಭಾಗದ ಜನರಿಗೂ ಕೂಡ ಓಡಾಡ್ಲಿಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಈಗಾಗಲೇ ಕೂಡ ಅರಣ್ಯ ಇಲಾಖೆಗೂ ಕೂಡ ಸ್ಥಳೀಯ ಸುದ್ದಿ ಮುಟ್ಟಿ ನಮ್ಮ ಭಾಗದಲ್ಲಿ ಹುಲಿ ಕಾಣಿಸ್ಕೊಂಡಿದೆ, ದಯಮಾಡಿ ಅದನ್ನು ಹಿಡಿಯಿರಿ, ಇಲ್ಲ ಅಂದ್ರೆ ಅದು ಮುಂದಿನ ಪ್ರಾಣಾಪಾಯಕ್ಕೆ ಕಾರಣ ಆಗ್ಬೋದು ಅಂತ ಹೇಳಿ ಈಗ ಅರಣ್ಯ ಇಲಾಖೆಗೂ ಸುದ್ದಿ ಮುಟ್ಟಿದ್ದಾರೆ. ಹಾಗಾಗಿ ಅರಣ್ಯ ಇಲಾಖೆಯವರು ಕೂಡ ಸ್ಥಳಕ್ಕೆ ತೆರಳಿ ಆ ಒಂದು ಹುಲಿಯ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಹುಲಿಯನ್ನು ಹಿಡಲಿಕ್ಕೆ ಈಗ ಏನೇನು ಕಾರ್ಯಾಚರಣೆ ಮಾಡಬೇಕು ಅದನ್ನ ಮಾಡ್ಲಿಕ್ಕೂ ಕೂಡ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಈಗ ಆರಂಭಿಸಿದ್ದಾರೆ. ಜೊತೆಗೆ ಏನೀಗ ಇದೇ ಮೊದಲ ಬಾರಿ ಜಿಲ್ಲೆಯಲ್ಲಿ ಹುಲಿ ಕಾಣಿಸ್ಕೊಂಡಿರುವಂತದ್ದು ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿದೆ. ಯಾಕೆಂದ್ರೆ ಚಿರತೆ ಹಾವಳಿ ಈಗಾಗಲೇ ಜಿಲ್ಲೆಯಾದ್ಯಂತ ಇದೆ. ಚಿರತೆಯಿಂದಾಗಿ ಅಲ್ಲಿನ ನಾಯಿಗಳು ಸೇರಿದಂತೆ ಏನು ರೈತರ ಜಾನುವಾರುಗಳಿದೆ ಅವನ್ನು ಕೂಡ ತಿಂದು ಹಾಕ್ತಿರುವಂತಹ ಕಾರಣಗಳು ಮೇಲಿಂದ ಮೇಲೆ ಪ್ರಕರಣಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಈಗ ಹುಲಿ ಕಾಣಿಸ್ಕೊಂಡಿರುವಂತದ್ದು ಮತ್ತಷ್ಟು ಆತಂಕಕ್ಕೆ ಕಾರಣ ಆಗಿದೆ. ಹಾಗಾಗಿ ಕೂಡ ಈಗ ಈ ಒಂದು ಪ್ರಕರಣವನ್ನ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ಸೀರಿಯಸ್ ಆಗಿ ತಗೊಂಡು ಆ ಒಂದು ಹುಲಿಯನ್ನು ಹಿಡಿಲಿಕ್ಕೆ ಈಗ ಕೂಬಿಂಗ್ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಿರುವಂತದ್ದು ಶಿಲ್ಪ.
ಓಕೆ, ಧನ್ಯವಾದ ರಾಘವೇಂದ್ರ ಡೀಟೇಲ್ಸ್ಗಾಗಿ.
ಬಂದಾಗ ಏನಾಯ್ತು, ರಸ್ತೆ ಮಧ್ಯದಲ್ಲಿ ಒಂದು ವಾಡೆಯಲ್ಲಿ ಮಲಗಿತ್ತು ಹುಲಿ. ಅದೇನ್ ಮಾಡ್ತು ಅಂತಂದ್ರೆ, ಇಬ್ರು ಸ್ಕೂಟ್ರಲ್ಲಿ ಬಂದ್ರು ಪಾಪ.
ಇಲ್ಲೇ ಇಲ್ಲೇ ಈ ತರ ಬಂದಿತ್ತು, ಗೊಂಬೆ ತರ ಬಂದಿತ್ತು.
ಇಬ್ರು ಸ್ಕೂಟ್ರಲ್ಲಿ ಬಂದ ತಕ್ಷಣ ಅವ್ರಿಗೆ ಕಂಡ ತಕ್ಷಣ ಅವ್ರು ಗೊಂಬೆ ಅನ್ಕೊಬಿಟ್ರು ಸರ್. ಅದು ಭಯಾನಕ ಇದೆ. ಇಲ್ಲಿ ರೈತರು ತುಂಬಾ ಕಷ್ಟಜೀವಿಗಳು, ಇಲ್ಲೆಲ್ಲ ಕೆಲಸಗಳು ಮಾಡ್ತಾ ಇರ್ತಾರೆ. ಅವ್ರಿಗೆ ಜಾಗ್ರತೆ ಆಗ್ಬೇಕು ಸರ್. ಭಾರಿ ದೊಡ್ಡದಾಗಿದೆ ಹುಲಿ ಮಾತ್ರ. ಅಟ್ಯಾಕ್ ಮಾಡೋದಂತೂ ಗ್ಯಾರಂಟಿ ಆಗ್ಬಿಡ್ತದೆ ಸರ್. ತುಂಬಾ ಗಾತ್ರವಾಗಿರುವಂತ ಹುಲಿ. ದಯವಿಟ್ಟು ಇದು ಅರಣ್ಯವರು ಸ್ಪಂದಿಸ್ಬೇಕು ಸರ್ ಇಮಿಡಿಯೇಟ್ಲಿ. ಒಂದೇ ಹುಲಿ ಇರೋದು, ಜೊತೆಲಿ ಯಾವ್ದು ಮರಿ ಆಗ್ಲಿ ಇನ್ನೊಂದಾಗ್ಲಿ ಇಲ್ಲ ಸರ್. ಎರ್ಕೊಂಟುಂಡಿಗೆ ಹೋಗುತ್ತಲ್ಲ ಆ ರಸ್ತೆಲಿ ಬಂದ್ವಿ. ಬಂದಾಗ ಏನಾಯ್ತು, ರಸ್ತೆ ಮಧ್ಯದಲ್ಲಿ ಒಂದು ವಾಡೆಯಲ್ಲಿ ಮಲಗಿತ್ತು ಹುಲಿ. ಅದೇನ್ ಮಾಡ್ತು ಅಂತಂದ್ರೆ, ಇಬ್ರು ಸ್ಕೂಟ್ರಲ್ಲಿ ಬಂದ್ರು ಪಾಪ.
ಇಲ್ಲೇ ಇಲ್ಲೇ ಈ ತರ ಬಂದಿತ್ತು, ಗೊಂಬೆ ತರ ಬಂದಿತ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.